Yes, Big ಡಿಬೇಟ್ಗೆ ಸ್ವಾಗತ. ಒಂದು M L C seat is equal to ನಲವತ್ತು ಕೋಟಿ ರೂಪಾಯಿ ಅನ್ನುವಂಥದ್ದು ದೊಡ್ಡ ದೊಡ್ಡ ಪಕ್ಷಗಳಲ್ಲಿ ಆ ರೀತಿ ಆಗೋದಿಲ್ಲ. ಎಮ್ ಎಲ್ ಸಿ ಸೀಟ್ಗಳಾಗಲಿ ಅಥವಾ ಯಾವುದೇ ಸೀಟ್ಗಳಾಗಲಿ ಆಗೋದಿಲ್ಲ. ಈ ರೀತಿ ದುಡ್ಡಿಗಾಗಿ ಮಾರಾಟ ಆಗೋದಿಲ್ಲ ಸೀಟ್ ಅನ್ನುವಂಥದ್ದು ನಿಜ. ನಮ್ಮ ಪ್ರಶ್ನೆ ಹಾಗಿದ್ರೆ ಸಣ್ಣ ಪಕ್ಷಗಳೇನು ಮಾಡಬೇಕು? ಸಣ್ಣ ಪಕ್ಷಗಳು ಮಾಡಿದರೆ ಅದನ್ನು ಒಪ್ಕೊಳ್ಳೋದಾ? ಆದರೆ ನಮ್ಮ ಪಕ್ಷದಲ್ಲಿ ಏನೂ ಆಗ್ತಿಲ್ಲ ಉಗ್ರಪ್ಪ ಅವರು ಹೇಳೋದನ್ನು ಎಲ್ಲರೂ ನೋಡ್ತಾ ಇರುವಂಥ ವೀಕ್ಷಕರು ಅದನ್ನು ಒಪ್ಕೊಳ್ಳೋಕೆ ಸಾಧ್ಯವಿಲ್ಲ.
ನೋಡಿ ನೋಡಿ ಶೆಟ್ರೆ, ಇಲ್ಲ ಶೆಟ್ರೆ, ಸಿ ಊಹಿಸ್ಕೊಳ್ಳೋ ಅಂಥದ್ರಲ್ಲಿ ಅರ್ಥ ಇಲ್ಲ.
ಬಹುಶಃ ಬಹುಶಃ ಉಗ್ರಪ್ಪ ಅವ್ರಿಗೂ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಈ ಥರದ ಸ್ಥಿತಿಗಳು ಯಾವಾಗ ನಿರ್ಮಾಣ ಆಗ್ತವೆ? ಯಾವುದೋ ಒಂದು ಕ್ಯಾಂಡಿಡೇಟು ಎರಡು ಪಕ್ಷನೋ ಮೂರು ಪಕ್ಷನೋ ಅಥವಾ ಇಂಡಿಪೆಂಡೆಂಟ್ಸ್ನ ಬೆಂಬಲಗಳನ್ನು ಗಳಿಸ್ತಕ್ಕಂಥ ಸಂದರ್ಭದಲ್ಲಿ ಆ ಲಾಟಲ್ಲಿ ಲಾಸ್ಟಿಗೆ ಉಳಿಯುವಂಥ ಒಂದು ಸೀಟ್ ಇದೆಯಲ್ಲ, ಆ ಸಮಯದಲ್ಲಿ ಕೆಲವರು ಈ ಥರದ ಬ್ಲಾಕ್ ಶಿಪ್ಸು ಉಟ್ಕೊಂಡು ಸೊ ಈ ರೀತಿಯ ಪ್ರಯತ್ನಗಳು ನಡೆಸಿರ್ತಕ್ಕಂಥದ್ದು ಇತಿಹಾಸದಲ್ಲಿ ಕಾಣ್ಬೋದು. ಆದರೆ ಯಾವ ಪಕ್ಷಗಳು ತಮ್ಮ ಪಕ್ಷದ ಬಿ ಫಾರಂ ಕೊಟ್ಟು ನಿಲ್ಲಿಸ್ತಾರೆ, ಅವರಿಗೆ ಸ್ಪಷ್ಟವಾಗಿ ಅಫಿಷಿಯಲಿ ವಿಪ್ ಕೊಡಲಿಕ್ಕೆ ಚುನಾವಣೆಯಲ್ಲಿ ಬರ್ದಾ ಇದ್ರೂ ಸಹ ಪಕ್ಷಗಳ ನಿರ್ದೇಶನದ ರೀತಿಯ ಎಲ್ಲ ಶಾಸಕರುಗಳು ಮತವನ್ನು ಹಾಕ್ತಕ್ಕಂಥದ್ದನ್ನ ಎಲ್ಲ ಸಂದರ್ಭಗಳಲ್ಲಿ ನಾವು ನೋಡಿರ್ತಕ್ಕಂಥದ್ದು. ಇನ್ನೊಂದು ನಾನು ಹೇಳಲಿಕ್ಕೆ ಬಯಸ್ತೇನೆ, ಈ ಅತಂತ್ರ ಸ್ಥಿತಿ ಇದ್ದಾಗ ಸೊ ಏನು ರಾಜ್ಯಸಭಾ ಚುನಾವಣೆಗಳಲ್ಲಿ ಓಟುಗಳನ್ನು ಈ ರೀತಿ ಮಾರ್ಕೊಂಡಿದ್ರು ಅನ್ನುವಂಥದ್ರ ಹಿನ್ನೆಲೆಯಲ್ಲಿ ಅಂತಿಮವಾಗಿ ಸುಪ್ರೀಂ ಕೋರ್ಟ್ವರೆಗೂ ಹೋಗಿ ಸುಪ್ರೀಂ ಕೋರ್ಟಿನ ನಿರ್ದೇಶನದ ರೀತಿಯ ಇವತ್ತು ರಾಜ್ಯಸಭಾ ಚುನಾವಣೆಯ ಓಟ್ ಹಾಕಬೇಕಾದ್ರೆ ತೋರ್ಸಿ ಹಾಕಬೇಕು. ಓಪನ್ ಸಿ ಇದು ಬ್ಯಾಲೆಟ್ ಅದು ಅಲ್ಲ, ಯಾರು ಏಜೆಂಟ್ ಇರ್ತಾರೆ ನೋಡಿಯಪ್ಪ ಪಕ್ಷದವ್ರಿಗೆ ತೋರಿಸ್ಬೇಕು ನಾನು ಪಾರ್ಟಿಗೆ ಹಾಕಿದ್ದೀನಿ ಅಂತ.
ಒಂದು ವಿಪ್ತರ.
ಹೌದು ಹೌದು ಹೌದು, ಕರೆಕ್ಟ್.
ಕಾನೂನು ಇವತ್ತು ಬದಲಾವಣೆ ಆಗಿದೆ. ಸೊ ಆದರೆ ಕೌನ್ಸಿಲ್ಗೆ ಏನಾಗಿದೆ, ಈಗಲೂ ಸಹ ಅದು ಸೀಕ್ರೆಟ್ ಬ್ಯಾಲೆಟ್.
ಓಕೆ
ಸೊ ಇಲ್ಲಿ ಏನಾಗುತ್ತೆ, ಮೊನ್ನೆ ಉದಾಹರಣೆಗೆ I think ಇಪ್ಪತ್ತೆಂಟು ಎಷ್ಟೋ ಓಟ್ ಬೇಕಾಗಿತ್ತು, ಒಬ್ಬರ ಹತ್ರ ಹದಿನೈದು ಇರುತ್ತೆ, ಇನ್ನೊಬ್ಬರಿಗೆ ಇನ್ನೊಂದು ಹದಿನೈದು ಬೇಕಾಗುತ್ತೆ, ಇನ್ನೊಬ್ಬರ ಹತ್ರ ಹದಿನೈದು ಇದೆ, ಅವರು ಗೆಲ್ಲೋದಿಲ್ಲ ಇವರು ಗೆಲ್ಲೋದಿಲ್ಲ, ಆಸ್ it is ಹೋದ್ರೆ.
ಓಕೆ
ಸೊ ಅವಾಗ ಏನು ಮಾಡ್ತಾರೆ, ಯಾರೋ ಒಬ್ಬರು ವ್ಯಾಪಾರಸ್ಥರು ಮತ್ತೊಬ್ಬರು ಬಂದಾಗ, ಈಗೇನು ನೀವು ಈಗ ಚರ್ಚೆ ಮಾಡ್ತಾ ಇದ್ರಿ, ಹೆಸರುಗಳು ಹೇಳ್ತಾ ಇದ್ರಿ, ಅವ್ರು ಮಾಡಿದ್ದಾರೋ ಇಲ್ಲೋ ನನಗೆ ಗೊತ್ತಿಲ್ಲ.
okay
ಆದ್ರೆ ಇಲ್ಲಿ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಕಡೆ ಯಾರೇ ಆ ರೀತಿ ಅಪ್ರೋಚ್ ಮಾಡಿದ್ರು ಸಹ ಅಂತಿಮವಾಗಿ ಪೊಲಿಟಿಕಲ್ ಪಾರ್ಟೀಸು ಅವರ ಕನ್ಸರ್ನ್ ಅಂಡ್ ಕಮಿಟ್ಮೆಂಟ್ ಇದರ ಹಿನ್ನೆಲೆಯಲ್ಲಿ ನಥಿಂಗ್ ಡೂಯಿಂಗ್, ನಮ್ಮ ಪಕ್ಷದ ಕಾರ್ಯಕರ್ತ ಯಾರಿದ್ದಾರೆ ಅವನು ಸೋತ್ರೂ ಚಿಂತೆ ಇಲ್ಲ ನಿಲ್ಲಿಸ್ತೀವಿ ಅನ್ನುವಂಥ ಎದೆಗಾರಿಕೆಯನ್ನು ತೋರಿಸಿದಾಗ ಮಾತ್ರ ನೈಜ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ನೋಡಲಿಕ್ಕೆ ಸಾಧ್ಯತೆ ಇದೆ. ಇದು ಒಂದು. ಇನ್ನು ನನ್ನ ಸ್ನೇಹಿತರು ಹೇಳ್ತಾ ಇದ್ರು ಇದು ಏನೂ ಆಗೋದಿಲ್ಲ ಅಂತ ಹೇಳಿ. ಅರೆ ಇಲ್ಲಿ ಅವರ ಕೆ ಹೇಳಿಕೆಗಳೇನಿದ್ದಾವಲ್ಲ, ಒಂದು ಅಸೆಂಬ್ಲಿಯ ಒಳಗಡೆ, ಇನ್ನೊಂದು ಕಡೆ ಮೀಡಿಯಾ ಮುಂದೆ ರೆಕಾರ್ಡೆಡ್ ಇವು, ಇವೆಲ್ಲ it is nothing but a confessional statements, admissions ಇದ್ದಾವೆ. ಸೊ ಇದನ್ನ ಸೀರಿಯಸ್ ಆಗಿ ಅಲ್ಟಿಮೇಟ್ಲಿ ಯಾರು ಈ ಚುನಾವಣಾ ಪ್ರಕ್ರಿಯೆಯಲ್ಲಿ ಈ ರೀತಿಯ ಅಪರಾಧಗಳಾಗಿರ್ತಕ್ಕಂಥ ಅದನ್ನ ಅಡ್ಜುಡಿಕೇಟ್ ಮಾಡತಕ್ಕಂಥ ಅಥವಾ ಪ್ರಾಸಿಕ್ಯೂಟ್ ಮಾಡತಕ್ಕಂಥ, ಅದಕ್ಕೆ ಪ್ರಾಸಿಕ್ಯೂಟ್ ಮಾಡತಕ್ಕಂಥ ಕಂಪ್ಲೇಂಟ್ ಆಗಬೇಕಾಗಿರ್ತಕ್ಕಂಥವ್ರು ಆ ಚುನಾವಣಾ ಆಯೋಗದ ಸಂಬಂಧಪಟ್ಟಂತ ಅಧಿಕಾರಿಗಳು ಕಾಗ್ನಿಸೆನ್ಸ್ ಅನ್ನ ತೆಗೆದುಕೋಬೇಕು. ಬಹುಶಃ ಈಗೇನು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆಫೀಸಿಂದ ಆ ಪತ್ರವನ್ನು ಫಾರ್ವರ್ಡ್ ಮಾಡಿ ಅಪ್ರೋಪ್ರಿಯೇಟ್ ಆಕ್ಷನ್ ಅನ್ನ ತೆಗೆದುಕೋಬೇಕು ಅನ್ನುವಂಥ ನಿರ್ದೇಶನ ಏನಿದೆ, ಬಹುಶಃ ನನಗೆ ಅನ್ಸುತ್ತೆ ಆ ನಿರ್ದೇಶನದ ರೀತಿಯ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರ ಕಳಿಸುವಂತ ಚಾನ್ಸಸ್ ಬಹಳ ರೇರ್. ಯಾಕೆಂದ್ರೆ ಅಂತಿಮವಾಗಿ ಅವರು ಕೇಂದ್ರ ಸರ್ಕಾರದವರು ಏನ್ ಮಾಡ್ಬೋದು, ಬಹುಶಃ ಎಲೆಕ್ಷನ್ ಕಮಿಷನ್ಗೆ ಅದನ್ನು ರೆಫರ್ ಮಾಡುವಂತ ಅವಕಾಶಗಳು ಹೆಚ್ಚಿರ್ತವೆ.
ಓಕೆ,
ಇಲ್ಲ ಅಂದ್ರೆ ಅವರೇ ಈಗ ರಾಜ್ಯಸಭಾ ಚುನಾವಣೆಗಳಿರ್ಬೋದು ಅಥವಾ ರಾಜ್ಯಸಭಾ ಚುನಾವಣೆ ಅಂದ್ರೆ ರಾಷ್ಟ್ರ ಮಟ್ಟದ ವ್ಯಾಪ್ತಿ ಇರ್ತಕ್ಕಂಥದ್ದು, ಹಾಗಾಗಿ ಸಿ ಬಿ I ತನಿಖೆನೋ ಮತ್ತೊಂದನ್ನ ಮಾಡ್ಲಿಕ್ಕೆ ಅವಕಾಶಗಳಿದ್ದಾವೆ.
ಎಸ್, ಹ್ಞೂ
ಬಹುಶಃ ನನಗೆ ಅನಿಸುವಂಥದ್ದು ಕೇಂದ್ರ ಸರ್ಕಾರ ಯಾವುದೇ ಆಂಗಲ್ ಅಲ್ಲಿ ನೋಡಿದ್ರು ಸಹ ಬಹಳ ರಿಮೋಟ್ ಚಾನ್ಸಸ್ ರಾಜ್ಯ ಸರ್ಕಾರಕ್ಕೆ ಆ ಪತ್ರವನ್ನು ಕಳಿಸಿ ಕ್ರಮವನ್ನು ಜರುಗಿಸ್ತಕ್ಕಂಥ ಅಥವಾ ರಿಪೋರ್ಟ್ ಅನ್ನು ಕೇಳ್ತಕ್ಕಂಥದ್ದು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ಆದ್ರೆ ಎಷ್ಟು ಮಾತ್ರ ಹೇಳ್ಬೋದು, ಒಂದು ವೇಳೆ ಅದನ್ನ ಅದರ ಸತ್ಯಾಸತ್ಯತೆಯನ್ನ ಇನ್ವೆಸ್ಟ್ ಮಾ ಇನ್ವೆಸ್ಟಿಗೇಟ್ ಮಾಡತಕ್ಕಂಥ ಅದಕ್ಕೆ investigating agency like C B I ಇನ್ನಿತರ ಯಾವುದಾದರೂ ಸಂಸ್ಥೆಗೆ ಒಳಪಡಿಸಿದ್ರೆ ಈ ಏನು ಸಿ ಡಿ ಇದೆ, ಹೇಳಿಕೆಗಳಿದ್ದಾವೆ, ಕನ್ಫೆಷನಲ್ ಸ್ಟೇಟ್ಮೆಂಟ್ಸ್ ಇದೆ, ಇದರ ಪ್ರಕಾರ ನನಗೆ ಅನ್ನಿಸ್ತಕ್ಕಂಥದ್ದು ಬಹುಶಃ ಎಲ್ಲೋ ಒಂದು ಹಂತದಲ್ಲಿ ಅಪರಾಧ ಪ್ರೂವ್ ಮಾಡಲಿಕ್ಕೆ ಬಹಳ ಸುಲಭ ಆಗುತ್ತೆ.
ಜೊತೆಗೆ ಅವರ ನಲವತ್ತು ಜನ ಶಾಸಕರು ಕೂಡ ಅವಾಗ ವಿಚಾರಣೆಗೆ ಹಾಜರಾಗ
ಸೊ ಅದರಲ್ಲಿ ಆ ಪ್ರೂವ್ ಮಾಡುವಂತ ಸಮಯದಲ್ಲಿ ಯಾರು ಕೊಟ್ಟು ಕೊಡೋದು ತಪ್ಪು, ತಗೊಳ್ಳೋದು ತಪ್ಪು, ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಪ್ರಕಾರ.
ಗೊತ್ತಾಯ್ತು. ಈ ಈ ಈ ಈ ಓಕೆ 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 ಓಕೆ
ಸೊ ಇದರ ಹಿನ್ನೆಲೆಯಲ್ಲಿ ಆದ್ರೆ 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 ನಾನು ಇಷ್ಟೇ ಹೇಳ್ತೇನೆ, ಇದನ್ನ ಎಷ್ಟರ ಮಟ್ಟಿಗೆ ಕೇಂದ್ರ ಸರ್ಕಾರ ತೆಗೆದುಕೊಳ್ತಾರೆ?
ಹ್ಞೂ
ಕೇಂದ್ರ ಸರ್ಕಾರ ಇದನ್ನ ಸೀರಿಯಸ್ ಆಗಿ ತಗೊಂಡು ಚುನಾವಣಾ ಆಯೋಗಕ್ಕೆ ಕಳಿಸ್ತಾರ? ಚುನಾವಣಾ ಆಯೋಗಕ್ಕೆ ಕಳಿಸಿದ್ರೆ ಚುನಾವಣಾ ಆಯೋಗ ಸೀರಿಯಸ್ ಆಗಿ ತೆಗೆದು, ಇವೆಲ್ಲ ಇಫ್ಸ್ ಅಂಡ್ ಬಟ್ಸ್ ಬಹಳಷ್ಟು ಇದ್ದಾವೆ.
yes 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 okay okay ಈಗ ಉಗ್ರಪ್ಪನವರು ಹೇಳಿದಾಗ ಹೇಗೆ ಅಂತಂದ್ರೆ,
ಇದರ ಹಿನ್ನೆಲೆಯಲ್ಲಿ ನಾನು ಇಷ್ಟೇ ಹೇಳ್ತೇನೆ, ಸೀರಿಯಸ್ ಆಗಿ ತೆಗೆದುಕೊಂಡ್ರೆ ಕಷ್ಟ ಇದೆ.
ಸರ್, ಒಂದು ಮಿಯರ್ ಅಡ್ಮಿಷನ್, ಸರ್ ನಾನು ಲಾಯರ್ ಅಲ್ಲ, mere admission of guilt itself is sufficient, they have to prove it.
ಅಲ್ಲ ನಾನು ಹೇಳಿದ್ದು ನಮ್ಮಲ್ಲಿ ಕಠಿಣ ಕಾನೂನುಗಳು. Okay okay S
ಅದು ಆಗಲ್ಲ. ಯಾಕೆಂದರೆ ಈಗ ಹೇಳ್ತಾ ಇದ್ರು ನಲವತ್ತು ಜನನೂ ಅವ್ರು ಸುಮ್ಮನೆ ಇದ್ದಾರೆ ಅಂದರೆ mere silence will it prove that they have taken?
ಹ್ಞೂ
No, ಅದೆಲ್ಲ ಪ್ರೂವ್ ಆಗಬೇಕಾಗುತ್ತೆ. ಆಮೇಲೆ ಇಷ್ಟು ಕೇಂದ್ರ ಸರ್ಕಾರ ಬರೀದೇ ಇದ್ದರು ಸ್ಟ್ಯಾಚ್ಯುಟರಿ ಬಾಡಿ ಯಾವುದು election commission, if they wanted they could have already initiated action suo motu. ಅದಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಮತ್ತು ಇದು ಆಗುತ್ತೆ ಈಗ
ಅಲ್ಲ, ರಾಜಕೀಯ ಪ್ರೇರಿತವಾಗಿ
ಸರ್, ರಾಜಕೀಯ ಪ್ರೇರಿತವಾಗಿ ಏನಾದರೂ ರೆಫರ್ ಆದರೂ ಸಹ ultimately these things will not lead us to anywhere.
ಹ್ಞೂ ಹ್ಞೂ Okay
ಇದು ಒಂದು ಅವರೊಂದು ಅವ್ರಿಗೆ ಯಾಕೆ ಗೊತ್ತಾ ನನಗೆ ಗೊತ್ತಾಗ್ತಾ ಇಲ್ಲ ಯಾಕೆ ಅಂತ. ಅವರು ಈ ಕೆಲವರಿಗೆ ಒಂದು ಇದಿರುತ್ತೆ ಒಂಥರ whether they are getting caught or not.
ಹ್ಞೂ ಹ್ಞೂ
ಸೆನ್ಸಿಟಿವ್ ನ್ಯೂಸ್ ಮಾಡೋದಕ್ಕೆ ಕೆಲವ್ರಿಗೆ ಇಚ್ಛೆ ಇರುತ್ತೆ, ಅದಕ್ಕೆ ಅವ್ರು ಏನಾದ್ರು ಮಾಡ್ಯಾರೋ ಏನೋ ಗೊತ್ತಿಲ್ಲ.
ಹ್ಞೂ ಹ್ಞೂ
because ಅವರು ಒಂದು ಕಡೆ ಮೊನ್ನೆ ವಿಧಾನಸಭೆಯಲ್ಲಿ ಮಾತಾಡ್ತಾ ಇದು ಎಂಟೈರ್ ಸಿಸ್ಟಮ್ಮು ಕ್ಲೆನ್ಸ್ ಆಗಿಬಿಡ್ಲಿ, ನನ್ನಿಂದಲೇ ಸ್ಟಾರ್ಟ್ ಆಗಲಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಬಟ್ ಅಲ್ಲಿ ಈ ಫಾರ್ಟಿ ಕ್ರೋರ್ಸು ಅದೆಲ್ಲ ಮಾತಾಡಲಿಲ್ಲ. ಏನೋ ಮಾತಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ, ಅದೊಂದು ದೊಡ್ಡ ನ್ಯೂಸ್ ಆಗಿದೆ, ಅದ್ರ ಬಗ್ಗೆ ಏನು ಬೇಕಾದ್ರೆ ಚರ್ಚೆ ಆಗಲಿ, ಏನು ಬೇಕೋ ಆಗಲಿ ಅಂತ ಹೇಳಿದ್ರು. ಬಟ್ ಅದ್ರ ಬಗ್ಗೆ ಚರ್ಚೆ ಆಗಲಿಲ್ಲ, ಬಡ್ಜೆಟ್ ಚರ್ಚೆ ಆಗುತ್ತೆ. ಮತ್ತು ಇದು ಇದು ಇನ್ನೊಂದು ಸ್ವಲ್ಪ ದಿವಸಕ್ಕೆ ಏನಾಗುತ್ತೆ, today's newspaper becomes tomorrow's waste paper.
ಹ್ಞೂ Yes.
ಹಾಗೆ ಇದು it will die a natural death. Nothing can be proved in this.
ಹಾಗಿದ್ರೆ ಹಾಗಿದ್ರೆ ರೇಷ್ಮೆ ಅವರೇ ಹಾಗಿದ್ರೆ ರೇಷ್ಮೆ ಅವರೇ ಇಂಥದ್ದು ಸಿ ಡಿಗಳು ಬರುತ್ತೆ, ವಿಚಾರಗಳಾಗುತ್ತೆ, ಎಲ್ರಿಗೂ ಗೊತ್ತು ಹಿಂಗೆ ಆಗ್ತಿದೆ ಅಂತ ಅನ್ನುವಂಥದ್ದು. ಬಟ್ ಜಗದೀಶ್ ಕುಮಾರ್ ಅವರು ಹೇಳುವಂಥ ಮಾತುಗಳನ್ನು ಕೇಳುವಾಗ ನಿಜ ಅಂಥದ್ದೇ ಆಗುವಂಥ ಸಂದರ್ಭಗಳೇ ಜಾಸ್ತಿ ಇರುವಂಥದ್ದು. ಹಾಗಿದ್ರೆ ನಾ
ನನಗೆ ಅವರು ನನಗೆ ಕುಮಾರಸ್ವಾಮಿ ಅವರು ಹುಂಬತನದ ಬಗ್ಗೆ ಭಾಳ ಮರುಕ ಬರ್ತಾಯಿತ್ತು. ಅವ್ರು ಬರೀ ಅಷ್ಟೇ ವಿಡಿಯೋ ಸಂಭಾಷಣೆ ಬಿಟ್ಬಿಡಿ, ಅದನ್ನು ಸಮರ್ಸ್ಕೊಳ್ತಾ ಒಬ್ಬೊಬ್ರಿಗೂ ಒಂದೊಂದು ಕಾರಣ ಕೊಟ್ಟರು. ನನ್ನ ಚಿಕ್ಕಂದಲ್ಲಿ ನನಗೆ ಸಹಾಯ ಮಾಡಿದರು, ನನ್ನ ಸಹಪಾಠಿ ಆಗಿದ್ದ, ನಾವು ಕಷ್ಟದಲ್ಲಿದ್ದಾಗ, ನಮ್ಮ ಪಕ್ಷ ಅಧಿಕಾರದಲ್ಲಿದ್ದಾಗ ಅವಾಗಲೂ ಕೂಡ ನನಗೆ ಹೆಲ್ಪ್ ಮಾಡಿದ್ರು, ಅವ್ರು ಋಣ ತೀರಿಸ್ಬೇಕಾಗಿತ್ತು, ಅವ್ರು ಪ್ರಾಮಿಸ್ ಮಾಡಿದ್ದಂತ ಈ ರೀತಿ ಅವ್ರು ಮಾತಾಡ್ತಾ ಹೋದ್ರು.
ಹ್ಮ್ ಹ್ಮ್
ಎಲ್ಲೊಂದು ಕಡೆ ಅವ್ರ ಮೇಲಿರೋ ಆರೋಪನ ಸ್ಥಿರೀಕರಿಸೋ ರೀತಿಯ ಹೇಳಿಕೆಗಳು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಆಮೇಲೆ ಕಾಂಗ್ರೆಸ್ಸಲ್ಲಿ ಇನ್ನೊಂದು ಕಲ್ಚರ್ ಇದೆ. ಅಲ್ಲಿ ಖಚಿತ ಸೋಲಿನ ರಾಜ್ಯಸಭಾ ಸೀಟ್ ಇದ್ದಾಗ you are Ananthamurthy, Marulu Siddappa, ಯಾಕಂದ್ರೆ ಪ್ರಗತಿಪರರೆಲ್ಲ ಬಂದ್ಬಿಡ್ತಾರೆ, ಪಾಪ ಅವ್ರು ನಿಲ್ಲಿಸ್ಬಿಟ್ಟು ಸೋಲಿಸ್ತಾರೆ.
okay
ಖಚಿತ ಗೆಲುವಿನ ಸೀಟ್ ಸೀಟ್ ಇದ್ದಾಗ ಬಿ ಕೆ ಹರಿಪ್ರಸಾದ್, ಆಸ್ಕರ್ ಫರ್ನಾಂಡಿಸ್ ಇತ್ಯಾದಿ ಅವ್ರ ಪಕ್ಷದ ಗಣ್ಯರೇ ನೆನಪಾಗ್ತಾರೆ.
ಹ್ಮ್ ಹ್ಮ್
ಅದು ಇನ್ನೊಂದು ಥರದ ಕಲ್ಚರ್. ಬಟ್ ಇದನ್ನ ಮಾತ್ರ ಯಾವುದೇ ಕಾರಣಕ್ಕೂ ಸಮರ್ಥನೀಯ ಅಲ್ವೇ ಅಲ್ಲ.
ಓಕೆ,
ಕೊಟ್ಟಿದ್ದಾರೋ ಬಿಟ್ಟಿದ್ದಾರೋ, ಬಟ್ ಸಾರ್ವಜನಿಕವಾಗಿ ಸಮರ್ಸ್ಕೊಳ್ಳೋ ರೀತಿ, ಆಮೇಲೆ ಇದಕ್ಕೆ ಅಂತೆ ರಾಜಕೀಯ ಹಿನ್ನೆಲೆ, ರಾಜಕೀಯ ಸಂಸ್ಕಾರವೇ ಇಲ್ಲದಂಥ ಈ ಕೋಟ್ಯಾಧಿಪತಿಗಳನ್ನ ತಂದು ನಿಲ್ಲಿಸ್ಬಿಟ್ಟು ನಾನೂರ ಅರವತ್ತು ಕೋಟಿ ಅವನು ರಾಜ್ಯಸಭಾ ಮೆಂಬರ್ ಆಗ್ಬಿಟ್ಟು, ನಿನ್ನೆ ಮೊನ್ನೆವರೆಗೂ ಕಾಂಗ್ರೆಸ್ ಟಿಕೆಟ್ಗೆ ಆಕಾಂಕ್ಷೆ ಆಗಿದ್ರು, ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿದ್ದು ಕರ್ಕೊಂಬಂದ್ಬಿಟ್ಟು ರಾಜ್ಯಸಭೆ ಕಳಿಸೋದು, ಇನ್ನೂರ ಎಪ್ಪತ್ತು ಕೋಟಿ ಇದ್ದವನು ಕರ್ಕೊಂಬಂದ್ಬಿಟ್ಟು joint venture B J P J D S ಸೇರ್ಬಿಟ್ಟು ಅವ್ರನ್ನ ಎಮ್ ಎಲ್ ಸಿ ಮಾಡೋದು, ಈ ಥರದ ಪ್ರವೃತ್ತಿನ ಸರಿಯಲ್ಲ. ಪ್ರತಿಯೊಂದು ಅನುಮಾನ ಮುಂದೆ ಅವರು ತಗೊಳ್ಕೊ ತೆಗೋ ತೆಗೆದುಕೊಳ್ಳುವಂಥ ಪ್ರತಿಯೊಂದು ರಾಜಕೀಯ ನಿರ್ಧಾರ ಕೂಡ ಅನುಮಾನ ಅನುಮಾನಾಸ್ಪದವಾಗಿಬಿಡುತ್ತೆ.
ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ.
ಯಾಕಂದ್ರೆ ಕುಮಾರ ಕುಮಾರಸ್ವಾಮಿ ಅವ್ರ ರಾಜಕಾರಣ ಇವತ್ತು ಅದು ರಾ ಪೊಲಿಟಿಕಲ್ ಆಕ್ಟಿವಿಟಿಯಾಗಿ ಉಳಿದೇ ಇಲ್ಲ, ಏನೋ ಕಮರ್ಷಿಯಲ್ ಆಕ್ಟಿವಿಟಿನ ಅನ್ನೋ ರೀತಿಯಲ್ಲಿ ಅನಿಸ್ತಾರೆ.
ಕರೆಕ್ಟ್ ಕರೆಕ್ಟ್ ಖಂಡಿತವಾಗ್ಲು.
ನೀವೊಂದು ಮಾತು ಹೇಳಿದ್ರಿ ಹರ್ಷದ್ ಮೆಹ್ತಾ ಬಗ್ಗೆ.
ತಮ್ಮ ರಾಜಕೀಯ ಭವಿಷ್ಯದ ದೃಷ್ಟಿಯಿಂದ ಕುಮಾರಸ್ವಾಮಿ ಅವರು ಆತ್ಮವಿಮರ್ಶೆ ಮಾಡ್ಕೋಬೇಕು.
ಅವಾಗ ತಮಗೆಲ್ಲ ಜ್ಞಾಪಕ ಇದೆಯೋ ಇಲ್ಲೋ, ಹರ್ಷದ್ ಮೆಹ್ತಾ ಒಂದು ಬೊಂಬಾ ಬಾಂಬೆ ಒಂದು ಹೋಟ್ಲಲ್ಲಿ
ಇದು ಸಾಕಿದೆ ಈ ಥರದ ರಾಜಕಾರಣ.
okay,
how he packed one crore ಅಂಥೇಳಿ ಹೋಗಿ ಬಂದಿದ್ದು.
ಹೌದು, ಒಂದು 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 ಬ್ಯಾಗಲ್ಲಿ. ಎಸ್,
It was ಅಲ್ಲಲ್ಲ ಅಲ್ಲಲ್ಲ ಅದು ಯಾವ ನೋಟಿತ್ತೋ ನನಗೆ ಅಷ್ಟು ಜ್ಞಾಪಕ ಇಲ್ಲ.
ಆಗ ತೌಸಂಡ್ ರುಪೀಸ್ ನೋಟು ಇರಲಿಲ್ಲ ಆಗ.
ಅವ್ರು ಹೇಗೆ ಪ್ಯಾಕ್ ಮಾಡಿ ನಾನು ತಗೊಂಡೋದೆ, within the two minutes
ಪ್ರಧಾನಮಂತ್ರಿ ಅವರು
S,
there was no entry in the prime minister's office. ಅಂದರೆ ಅವ್ರಿಗೆ ಇನ್ಪುಟ್ ಔಟ್ ಹೋಗಿ ಬರುವಂಥವ್ರದ್ದು ಬರ್ದಿಲ್ಲ, ಆದರೆ ಇವ್ರು ಹೋಗಿ ಬಂದೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಏನಾಯ್ತು ಅದಕ್ಕೆ? ಇವ್ರು ಹೋಗಿ ಬಂದಿರ್ಬೋದು, ಇವ್ರು ಹೋಗಿ ಬಂದಿದ್ದಾಗ ಕೊಟ್ಟಿದ್ದನ್ನ ಫೋಟೋ ಹಿಡಿದು ನರಸಿಂಹರಾಯರ ಕೈಯಲ್ಲಿ ಇತ್ತು ಅಂತ ಯಾರು ಪ್ರೂವ್ ಮಾಡೋಕ್ಕಾಯ್ತಾ?
ಆಗಲಿಲ್ಲ.
ಅದೊಂದು ವಾರ ಓಡ್ತು.
ಓಕೆ,
ಆ ಅವರು ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಥರ ಹರ್ಷದ್ ಮೆಹ್ತಾ ಎಲ್ಲ ಕಡೆ ಹೇಳಿದ್ರು. ಕೊನೆಗೆ ಅವ್ರ ಕೇಸು ಪ್ರೂವ್ ಆಗಕ್ಕೆ ಮೊದಲೇ ಸತ್ತು ಹೋಗ್ಬಿಟ್ರು.
ಜೆ ಎಮ್ ಎಮ್ ಲಂಚ ಹಗರಣದ ವಿಚಾರದಲ್ಲೂ ಕೂಡ ಅದು ಏನೂ ಆಗಲಿಲ್ಲ.
ಯಾವುದು ನಡೆಯಲ್ಲ.
Okay,
ಇವೆಲ್ಲ ಏನಂದರೆ ಕೊಡೋವನು ತಗೊಳ್ಳೋರ್ದು ಎಲ್ಲರದು ಸಿಗಬೇಕು. ಕೋರ್ಟ್ಗಳಲ್ಲಿ ಹೋದಂಥ ಅಲ್ಲಿ ಅದೇ ಬೇರೆ ಥರ ಪ್ರೊಸೀಡಿಂಗ್ಸ್ ಅಲ್ವಾ?
yes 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 ಖಂಡಿತ.
Everything has to be proved beyond doubt.
ಇದು ಆದರೆ ನಾನು ನಿಮ್ಮ ಬಳಿಗೆ ಬರ್ತೀನಿ.
ಇಲ್ಲ,
ಯಾಕೆಂದರೆ ನನಗೆ ಇಲ್ಲಿ ನಮ್ಗೆ ಗೊತ್ತಿದೆ ನಮ್ಮ ವ್ಯವಸ್ಥೆಯಲ್ಲಿ ಇದೇ ರೀತಿ ಆಗುತ್ತೆ ಅನ್ನುವಂಥದ್ದು. ಬಟ್ ಇಲ್ಲಿ ಉಗ್ರಪ್ಪನವರಿದ್ದಾರೆ, ಆ ಕಡೆ ರಾಜಕಾರಣಿಯಾಗಿ ಜಗದೀಶ್ ಕುಮಾರ್ ಅವರು ಕೂಡ ಇದ್ದಾರೆ. ಒಂದೊಂದು ಭಾಳ ಓಪನ್ ಆಗಿ ಹೇಳಬಲ್ಲೆ, ಇಬ್ಬರು ಕೂಡ ಪ್ರಾಮಾಣಿಕ ರಾಜಕಾರಣಿಗಳು. ಇವರ ಬಗೆಗಿನ ಆರೋಪಗಳು, ಹಾಗಾಗಿ ಉಗ್ರಪ್ಪನವರಿಗೆ ಒಮ್ಮೊಮ್ಮೆ ಪಿತ್ತ ಯಾಕೆ ನೆತ್ತಿಗೆ ಇರುತ್ತೆ ಅಂದರೆ ಅದು ಎಕ್ದಮ್ ಪ್ರಾಮಾಣಿಕರು ಯಾರು ಇರ್ತಾರೋ ಅವರಿಗೆ ಅವರ ಅವರಿಗೆ ಕೋಪ ಭಾಳ ಜಾಸ್ತಿ ಬರುತ್ತಂತೆ. ಹಾಗಿದ್ರೆ ಈ ಸಿಸ್ಟಮನ್ನು ಇದೇ ರೀತಿ ಬಿಟ್ಬಿಡೋದಾ? ನನ್ನ ಪ್ರಶ್ನೆ ಇದು. ಇದೇ ರೀತಿ ನಾವು ಉತ್ತರ ಕೊಡ್ತಾ ಇರೋದು. ಜಗದೀಶ್ ಕುಮಾರ್ ಅವ್ರ ಹತ್ರ ನಾವು ಕೇಳಿದ ತಕ್ಷಣ ಇಲ್ಲ, ಇದು ಪ್ರೊಸೀಜರ್ ಇದೇ ರೀತಿ ಬರುತ್ತೆ, ಹೀಗೆ ಕೊಲಾಪ್ಸ್ ಆಗಿ ಹೋಗುತ್ತೆ, ಆ ರೀತಿ ಬರುತ್ತಾ?
ಅಲ್ಲಲ್ಲ ಅಲ್ಲಲ್ಲ ನಾನು ಸಿಸ್ಟಮ್ ಹಾಳಾಗಬೇಕು ಅಂತ ಹೇಳಲಿಲ್ಲ, ಇದರಲ್ಲಿ ಏನು ಅಚೀವ್ ಆಗಲ್ಲ ಅಂತ ಹೇಳಿದೆ
ಅಲ್ಲ ಅಲ್ಲ ಹೇಳಿದ್ ನಾನು ಅಂದರೆ ಅಲ್ಲ ಅಲ್ಲಲ್ಲ ಸರ್, ನಾನು ನಾನೇನು ಹೇಳಿದ್ದೆ ಅಂದರೆ ನೀವು ಸಿಸ್ಟಮ್ ಹಾಳಾಗ್ತಿದೆ, ಹಾಳಾಗಿ ಹಾಳಾಗಿದೆ, ಹಿಂಗೆ ಆಗೋದು ಅಂತ ಹೇಳಿದ ವಿಚಾರದಲ್ಲಿ ಹೇಳಿದ್ದಲ್ಲ.
ನೋಡಿ, ಹರ್ ಹರ್ಷದ್ ಮೆಹ್ತಾ ಹಗರಣದ ನಂತರ ಹವಾಲಾ ಬ್ರಹ್ಮಾಂಡ ಹೊರಗೆ ಬಂದ್ಬಿಡ್ತು.
ಹಾಗಿದ್ರೆ ಹೌದು
ಹಾಗಾಗಿ ಒಂದು ಸೆಬಿ ಅನ್ನೋ ಒಂದು ರೆಗ್ಯುಲೇಟರಿ ಮೆಕ್ಯಾನಿಸಮ್ ಬಂತು.
ಹೌದು
ನರಸಿಂಹರಾಯರು ತಮ್ಮ ಅರವತ್ತು ವರ್ಷಗಳ ರಾಜಕೀಯ ಬದುಕಿಗೆ ಕಳಂಕ ಅಂಟಿಸ್ಕೊಂಡು ಪಾಪ ನಿರ್ಗಮಿಸುವಾಗ ನಮ್ಮ ರಾಷ್ಟ್ರ ಕಂಡ
ಸರ್. ಈಗ.
ನೋ, ಅದೊಂದೇ ಅಲ್ಲ ಅದೊಂದೇ ಅಲ್ಲ ಅದೊಂದೇ ಅಲ್ಲ ಜೆ ಎಂ ಎಂ ಪ್ರಕರಣದಲ್ಲಿ ಅನೇಕ ರಾಜಕಾರಣಿಗಳಿಗೆ ಕೋರ್ಟ್ಗಳ ಅಲಿಯಂಗಾಯ್ತು, ಬಹಳ ತೊಂದರೆಗಳಾಯ್ತು.
ಸರ್ವಶ್ರೇಷ್ಠ ಮುತ್ಸದ್ದಿಗಳ ಪೈಕಿ ಒಬ್ಬರಾಗಿದ್ದರು ನರಸಿಂಹರಾಯರು. ಹಾ,
ಇದನ್ನ ನಾವು ಗಮನಿಸಬೇಕು.
ಹೌದು ಖಂಡಿತ ಹೌದು.
ಇದೊಂದಾಯ್ತಲ್ಲ.
ನಮ್ಮ ಕರ್ನಾಟಕದ ರಾಜಕಾರಣಿಗಳೇ ಇದ್ರು ಅದರಲ್ಲಿ.
ಆಮೇಲೆ ಇಲ್ಲಿ ಆ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಏನೂ ಆಗೋದಿಲ್ಲ
ಹಾ.
ಹಾಂ
ಆಗೋದಿಲ್ಲ ಯಾರು ಸೀರಿಯಸ್ ಆಗಿ ತಗೊಳ್ಳದ ಇದ್ರೆ.
ಹ್ಞೂ
ಆದರೆ ಇಲ್ಲಿ ಒಂದು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆಫೀಸಿಂದ ಕೇಂದ್ರ ಸರ್ಕಾರಕ್ಕೆ ಬಂದಿರತಕ್ಕಂಥ ಪಿಟಿಷನ್, ಅದರಲ್ಲಿ ಕ್ಲಿಯರ್ ಇದೆ, ಇದರ ಬಗ್ಗೆ ಎಕ್ಸ್ ಸೆಲ್ಫ್ ಎಕ್ಸ್ಪ್ಲನೇಟರಿ ಇದೆ ಆ ಅರ್ಜಿ.
ಎಸ್
ಇದರ ಹಿನ್ನೆಲೆಯಲ್ಲಿ ನೀವು ಕ್ರಮ ಜರುಗಿಸಿ ಅಂತ ಹೇಳಿ, ಒಂದು ವೇಳೆ ಕೇಂದ್ರ ಸರ್ಕಾರ ಬಿಡ್ರಿ ಅನ್ನುವಂಥ ತಾತ್ಸಾರದ ಭಾವನೆಯಿಂದ ನೋಡಿದ್ರೆ ಬಹುಶಃ ನನಗೆ ಅನ್ಸುತ್ತೆ ಎಲ್ಲೋ ಒಂದು ಕಡೆ ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲೇ ಜನ ವಿಶ್ವಾಸ ಕಳೆದುಕೊಳ್ತಕ್ಕಂಥ ದಿನಗಳು ಬಂದೀತು ಅನ್ನುವಂಥ ಒಂದು ಭಯ ನನಗಿದೆ.
ಕರೆಕ್ಟ್ ಕರೆಕ್ಟ್. ಈಗ ಎಸ್ ಸರ್, ಬನ್ನಿ ಸರ್, ನಿಮ್ಮ ಬಳಿಗೆ ಬರ್ತೀನಿ ನಾನು.
ಇದು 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 ಒಂದು. ಇನ್ನೊಂದು ನ
ಎಸ್, ಇದೇ ಈ ಪಾಯಿಂಟ್ ನನಗೆ ಬಹಳ ಮುಖ್ಯವಾಗಿ ಬೇಕಿರುವಂಥದ್ದು. ಯಾಕಂದ್ರೆ ಜಗದೀಶ್ ಕುಮಾರ್ ಅವರು ಹಂಗೆ ಹೇಳಿದ್ರು ಅಂತ ನಾನು ಹೇಳಿದ್ದಲ್ಲ. ಅಂದರೆ ಅವರು ಹಾಗಿದ್ರೆ ಪ್ರತಿಯೊಂದನ್ನು ಕೂಡ ಒಂದು ಈಗ ಅವರು ಒಂದು ಮಾತನ್ನು ಹೇಳಿದರು, ಕುಮಾರಸ್ವಾಮಿ ಅವರು ಗೊತ್ತು ಇದು ಏನಾಗೋದಿಲ್ಲ, ಅದು ಈಗ ಬಂದು ಈಗೇನೇ ಆಗೋದು ಅನ್ನುವಂಥದ್ದು. ಜೆ ಎಮ್ ಎಂ ವಿಚಾರದಲ್ಲೂ ಇದೇ ರೀತಿ ಆಯಿತು, ಹರ್ಷದ್ ಮೆಹ್ತಾ ವಿಚಾರದಲ್ಲೂ ಕೂಡ ಇದೇ ರೀತಿ ಆಯಿತು. ಹಾಗಿದ್ರೆ ನಾವು ಪ್ರಜಾತಂತ್ರ ವ್ಯವಸ್ಥೆ ಅಂತ ಅಂದ್ಬಿಟ್ಟು ನಾವು ಪ್ರಾಮಾಣಿಕ ರಾಜಕಾರಣಿಗಳಿಂದ ಕೂಡ ಆ ಮಾತನ್ನು ಹೇಳಿಸ್ಕೋತೀವಲ್ವಾ? ಹಾಗಿದ್ರೆ ಅದನ್ನು ಪ್ರಶ್ನೆ ಮಾಡೋರು ಯಾರು? ಹಾಗಿದ್ರೆ ಹೇಗಿರಬೇಕು? ಸಾಧ್ಯನೇ ಇಲ್ವಾ? ಯಾರದನ್ನು ಎತ್ತಬೇಕು ಆ ವಿಚಾರವನ್ನು? ಅದರ ಬಗ್ಗೆ ನನಗೊಂದು ಪಾಯಿಂಟ್ ಬೇಕಾಗಿದೆ. ಎಸ್, ಅದನ್ನು ಕೇಳ್ತೀನಿ ಬ್ರೇಕ್ ಆದಮೇಲೆ.